ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಕೆಲವು ಮನೆಯಲ್ಲಿ ಅತ್ತೆ ಮಾವಂದಿರ ಕೆಟ್ಟ ಬುದ್ಧಿ ಏನೆಂದರೆ ಮಗ ಸೊಸೆಯ ಬಗ್ಗೆ ಬೇರೆಯವರ ಹತ್ತಿರ ಚಾಡಿ ಹೇಳಿ ತಮ್ಮ ಕುಟುಂಬದ ಮಾನ ಮರ್ಯಾದೆಯನ್ನು ತಾವೇ ತೆಗೆದುಕೊಳ್ಳುತ್ತಾರೆ. ಕೆಲಸದ ಹತ್ತಿರಕ್ಕೆ ಹೋದಾಗ, ಸಂಬಂಧಿಕರ ಮನೆ ಹತ್ತಿರ ಹೋದಾಗ, ಅಕ್ಕಪಕ್ಕದವರ ಜೊತೆ ಗುಂಪಲ್ಲಿ ಕುಳಿತುಕೊಂಡಾಗ ಬರೀ ಎಲ್ಲಿ ನೋಡಿದ್ರೂ ಮಗ ಸೊಸೆಯ ಬಗ್ಗೆ ಕೆಲವು ಅಪ್ಪ ಅಮ್ಮಂದಿರು ಮಕ್ಕಳ ಬಗ್ಗೆಯೇ ಕಂಪ್ಲೇಂಟ್ ಮಾಡ್ತಾರೆ. ಎಲ್ಲರ ಮುಂದೆ ಮಗ ಸೊಸೆಗೆ ಕೆಟ್ಟದಾಗಿ ಬೈಯುತ್ತಾರೆ. ಮಗನಿಗೆ ಮದುವೆ ಮಾಡುವಾಗ ನನ್ನ ಮಗ ಚೆನ್ನಾಗಿರಲಿ, ಒಳ್ಳೆಯ ಹುಡುಗಿ ಸಿಗಲಿ ಎಂದು ಸುತ್ತೇಳು ದೇವರಿಗೆ ಹರಕೆ ಕಟ್ಟಿ ಮದುವೆ ಮಾಡ್ತಾರೆ. ಆದರೆ ಮದುವೆಯಾದ ನಂತರ ಮಗ ಸೊಸೆ ಸಂತೋಷವಾಗಿದ್ದರೆ ಅತ್ತೆ ಮಾವ ಸಹಿಸಿಕೊಳ್ಳುವುದಿಲ್ಲ. ಮಗ ಸೊಸೆಯ ಸಂತೋಷವನ್ನು ಹಾಳು ಮಾಡುತ್ತಾರೆ. ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋದರೆ ಮಗ ಸೊಸೆಯನ್ನು ದೂರ ಮಾಡಿ ಮಗನನ್ನು ಒಂಟಿ ಮಾಡಲು ಪ್ರಯತ್ನಿಸುತ್ತಾರೆ. ಪ್ರತಿಯೊಬ್ಬರಿಗೂ ಅತ್ತೆ ಮಾವಂದಿರು ಮಗ ಸೊಸೆಯ ಬಗ್ಗೆ ಕಂಪ್ಲೇಂಟ್ ಮಾಡುವುದು ಹೇಗೆಂದರೆ, ಹೆತ್ತ ತಂದೆ ತಾಯಿಯನ್ನು ಗಂಡು ಮಕ್ಕಳು ಮದುವೆಯಾದ ನಂತರ ಮರೆಯುತ್ತಾರೆ. ಹೆಂಡತಿ ಮಕ್ಕಳು ಎಂದು ತಮ್ಮ ಜೀವನವನ್ನು ನೋಡಿಕೊಂಡು ಹೋಗುತ್ತಿದ್ದಾರೆ. ಹೆತ್ತವರ ಕಡೆ ಸ್ವಲ್ಪ ಗಮನನೇ ಕೊಡುವುದಿಲ್ಲ, ನಮಗೆ ಊಟ ಹಾಕುವುದಿಲ್ಲ, ಹೇಳಿದ ಮಾತು ಕೇಳುವುದಿಲ್ಲ. ಮನೆಯಲ್ಲಿ ಮೂರೊತ್ತು ಬಿಟ್ಟಿ ಊಟ ಮಾಡಿಕೊಂಡು ಸೊಸೆ ಮಲಗಿದ್ದಾಳೆ. ಆಗ ಹೆಂಡತಿಯ ಸೆರಗು ಹಿಡ್ಕೊಂಡು ಮೂರೊತ್ತು ಮಗ ಜೊತೆಯಲ್ಲೇ ಇರುತ್ತಾನೆ. ಹೆಂಡತಿ ಹೇಳಿದ ಹಾಗೆ ಕೇಳ್ತಾನೆ. ಇಂತಹ ಮಕ್ಕಳು ಹುಟ್ಟುವುದಕ್ಕಿಂತ ಬಂಜೆಯಾಗಿದ್ದರೆ ಎಷ್ಟೋ ಸರಿಯಾಗಿರುತ್ತಿತ್ತು ಎಂದು ಕೆಲವು ಗಂಡು ಮಕ್ಕಳನ್ನು ಹೆತ್ತ ಅಪ್ಪ ಅಮ್ಮಂದಿರು ಅಕ್ಕಪಕ್ಕದವರಿಗೆ ಮತ್ತು ಸಂಬಂಧಿಕರಿಗೆ ಹೇಳಿಕೊಂಡು ಬೀದಿಯಲ್ಲಿ ಮಗ ಸೊಸೆಯ ಮಾನ ಮರ್ಯಾದೆಯನ್ನು ತೆಗೆಯುತ್ತಾರೆ. ಅಕ್ಕಪಕ್ಕದವರು ಬೇರೆಯವರ ಮನೆ ಹಾಳಾಗುವುದನ್ನು ಕಾಯುತ್ತಿರುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಅತ್ತೆ ಮಾವಂದಿರು ಸೊಸೆ ಮತ್ತು ಮಗನ ಬಗ್ಗೆ ಚಾಡಿ ಹೇಳುವುದು ತಪ್ಪು. ಅಕ್ಕಪಕ್ಕದವರು ತನ್ನ ಮನೆ ಕಾವಲಿ ತೂತಾಗಿರುವುದನ್ನು ಮರೆತು ಇನ್ನೊಬ್ಬರ ಮನೆ ದೋಸೆ ತೂತು ನೋಡಲು ಹೋಗುತ್ತಾರೆ. ಅತ್ತೆ ಮಾವಂದಿರು ಸೊಸೆ ಮಗನ ಬಗ್ಗೆ ಚಾಡಿ ಹೇಳಲು ಬಂದಾಗ ಒಳ್ಳೆಯ ವ್ಯಕ್ತಿಗಳಾದರೆ ಮಗ ಸೊಸೆಗೆ ತಿಳುವಳಿಕೆ ಕಡಿಮೆ, ನೀವು ದೊಡ್ಡವರಾಗಿ ನೀವೇ ಅನುಸರಿಸ್ಕೊಂಡು ಹೋಗಬೇಕು ಎಂದು ಅತ್ತೆ ಮಾವನಿಗೆ ಬೈದು ಬುದ್ಧಿ ಹೇಳಿ ಕಳಿಸುತ್ತಾರೆ. ಅದನ್ನು ಬಿಟ್ಟು ತನ್ನ ಮನೆಯಲ್ಲಿಯೇ ಅತ್ತೆ ಮಾವನನ್ನು ನೀವೇ ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಆದರೆ ಬೇರೆಯವರ ಮನೆಯನ್ನು ಹಾಳು ಮಾಡಲು ಬೇರೆಯವರ ಅತ್ತೆ ಮಾವಂದಿರಿಗೆ ಇನ್ನಷ್ಟು ಮಗ ಸೊಸೆಯ ಬಗ್ಗೆ ಚಾಡಿ ಹೇಳಿ ಕಳಿಸ್ತೀರಾ, ಸರಿನಾ? ಅತ್ತೆ ಮಾವಂದಿರು ಸೊಸೆಯನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತೀರೋ ಅದಕ್ಕಿಂತ ಎರಡು ಪಟ್ಟು ಗಂಡು ಮಕ್ಕಳು ಅಪ್ಪ ಅಮ್ಮನನ್ನು ಪ್ರೀತಿ ಮಾಡ್ತಾರೆ, ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಸೊಸೆಯನ್ನು ಅತ್ತೆ ಮಾವ ಎಷ್ಟು ತಿರಸ್ಕಾರ ಮಾಡುತ್ತೀರೋ ಅಷ್ಟೇ ನಿಮ್ಮ ಗಂಡು ಮಕ್ಕಳು ಅಪ್ಪ ಅಮ್ಮನನ್ನು ಶಾಶ್ವತವಾಗಿ ದೂರ ಮಾಡಿಕೊಳ್ಳುತ್ತಾರೆ, ನೆನಪಿರಲಿ.
ಅತ್ತೆ ಮಾವಂದಿರು ಇಂದು ಸೊಸೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತೀರಲ್ಲ, ನೀವು ಮದುವೆಯಾದಾಗ ನಿಮ್ಮ ಅತ್ತೆ ಮಾವನನ್ನು ಸೊಂಟಕ್ಕೆ ಕಟ್ಕೊಂಡು ತಿರುಗಾಡ್ತಿದ್ರ ಹೇಳಿ? ತಮ್ಮದು ಹಿಂದಕ್ಕೆ ಆಯಿತು ಎಂದು ಹೆತ್ತ ಮಗ ಮತ್ತು ಸೊಸೆಯ ಬಗ್ಗೆ ಅಕ್ಕಪಕ್ಕದವರ ಹತ್ತಿರ ಬೈಯುತ್ತಾ ಮಾತನಾಡಬೇಡಿ ಮತ್ತು ಮಗ ಸೊಸೆಯ ಬಗ್ಗೆ ಚಾಡಿ ಹೇಳುವುದು ತಪ್ಪು. ನೀವು ಕಾಯಿಲೆ ಬಿದ್ದಾಗ ಅಕ್ಕಪಕ್ಕದವರು ಸಂಬಂಧಿಕರು ಬಂದು ನಿಮ್ಮನ್ನು ನೋಡುವುದಿಲ್ಲ, ಮಗ ಸೊಸೆಯೇ ನೋಡುವುದು ಅರ್ಥ ಮಾಡಿಕೊಳ್ಳಿ. ನೀವು ಮದುವೆಯಾದಾಗ ನಿಮ್ಮ ಅತ್ತೆ ಮಾವನನ್ನು ಹೇಗೆ ನೋಡಿಕೊಳ್ಳುತ್ತಿದ್ದೀರೋ ಅದನ್ನು ನಿಮ್ಮ ಮಕ್ಕಳು ಹುಟ್ಟಿದ ನಂತರ ಚಿಕ್ಕದರಿಂದಲೂ ನೋಡಿ ಬೆಳೆದಿರುತ್ತಾರೆ. ಹಾಗೆಯೇ ನಿಮ್ಮನ್ನು ಮಕ್ಕಳು ನೋಡಿಕೊಳ್ಳುವುದು. ಸೊಸೆಯನ್ನು ಅತ್ತೆ ಮಾವಂದಿರು ಹೇಗೆ ನೋಡಿಕೊಳ್ಳುತ್ತೀರೋ ಹಾಗೆಯೇ ಸೊಸೆನೂ ಕೂಡ ಅತ್ತೆ ಮಾವನನ್ನು ನೋಡಿಕೊಳ್ಳುವುದು. ಅತ್ತೆ ಮಾವಂದಿರು ಸೊಸೆಗೆ ಮಗಳ ಸ್ಥಾನ ಕೊಟ್ಟರೆ ಮಾತ್ರ ಸೊಸೆಯು ಕೂಡ ಅತ್ತೆ ಮಾವನನ್ನು ಅಪ್ಪ ಅಮ್ಮನಂತೆ ನೋಡುತ್ತಾಳೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೇಳಬೇಕೆಂದರೆ 100ಕ್ಕೆ 70% ಮಕ್ಕಳೇ ಹೆತ್ತವರನ್ನು ಮರೆಯದಿದ್ದರೂ ಹೆತ್ತ ತಂದೆ ತಾಯಂದಿರೇ ಮಕ್ಕಳನ್ನು ಮರೆಯುವಂತಹ ಕಾಲ ಬಂದಿದೆ. ಹಿಂದೆ ಮನೆಯಲ್ಲಿ ಜಗಳ ಆದರೆ ಅಣ್ಣ ತಮ್ಮಂದಿರು ಬೇರೆ ಮನೆಯನ್ನು ಮಾಡಿಕೊಂಡು ಸಪ್ರೇಟಾಗಿ ಬಾಳುತ್ತಿದ್ದರು. ಆದರೆ ಈಗ ಮನೆಯಲ್ಲಿ ಜಗಳ ಆದರೆ ಅತ್ತೆ ಮಾವಂದಿರೇ ಮಗ ಸೊಸೆಯನ್ನು ಬಿಟ್ಟು ಸಪ್ರೇಟಾಗಿ ಬಾಳಲು ಇಷ್ಟಪಡುತ್ತಾರೆ. ಒಬ್ಬ ಗಂಡು ಮಗ ಇದ್ದರೆ ಮಾತ್ರ ಅತ್ತೆ ಮಾವ ಮಗ ಸೊಸೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. 2-3 ಗಂಡು ಮಕ್ಕಳಿದ್ರೆ ಮತ್ತು ಹೆಣ್ಣು ಮಕ್ಕಳಿದ್ದು ಇವರೆಲ್ಲ ಮದುವೆಯಾಗಿದ್ದರೆ ಆಗ ಮಕ್ಕಳಲ್ಲಿ ಯಾರಾದರೂ ಒಬ್ಬ ಅನುಕೂಲವಾಗಿ ಬದುಕುತ್ತಿದ್ದರೆ ಇನ್ನೊಬ್ಬರು ಬಡವರಾಗಿಯೇ ಬದುಕುತ್ತಾರೆ. ಆಗ ಕೆಲವು ಹೆತ್ತ ತಂದೆ ತಾಯಿಗಳ ಮನಸ್ಥಿತಿ ಹೇಗೆಂದರೆ, ಮಕ್ಕಳಲ್ಲಿ ಯಾರಾದರೂ ಒಬ್ಬ ಸರ್ಕಾರಿ ಕೆಲಸದಲ್ಲಿದ್ದರೆ ಅಥವಾ ಅನುಕೂಲವಾಗಿ ಬಾಳುತ್ತಿದ್ದರೆ ಅಂತಹ ಮಕ್ಕಳ ಕಡೆಗೆ ಹೆಚ್ಚು ಪ್ರೀತಿಯನ್ನು ತೋರುತ್ತಾರೆ. ಕೈಲಾದಷ್ಟು ಅನುಕೂಲವಾಗಿರುವ ಮಗನಿಗೆ ಸಹಾಯ ಮಾಡುತ್ತಾರೆ. ಅಪ್ಪ ಅಮ್ಮನೇ ಬಡ ಮಕ್ಕಳನ್ನು ಮರೆತು ಅನುಕೂಲವಾಗಿ ಬದುಕುವ ಮಕ್ಕಳ ಹತ್ತಿರ ಹೋಗುತ್ತಾರೆ. ಆದರೆ ಬಡ ಮಗನ ಹತ್ತಿರ ಅಪ್ಪ ಅಮ್ಮ ಇರಲು ಇಷ್ಟಪಡುವುದಿಲ್ಲ. ಆದರೆ ಈ ಸಮಾಜ ಬಡ ಮಗನನ್ನು ಅಪ್ಪ ಅಮ್ಮ ಬಿಟ್ಟರು ಅನ್ನಬಾರದೆಂದು ಬಡವ ಮಗನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಬೇರೆಯವರ ಹತ್ತಿರ ಮಾಡುತ್ತಾರೆ. ಹೇಗೆಂದರೆ, ನನ್ನ ಮಗ ಸರಿಯಾಗಿ ನಮ್ಮನ್ನು ನೋಡಿಕೊಳ್ಳುತ್ತಿಲ್ಲ, ಹೆಂಡತಿಯ ಮಾತನ್ನು ಕೇಳಿ ನಮಗೆ ಸರಿಯಾಗಿ ಊಟ ಹಾಕುವುದಿಲ್ಲ ಅಂದ ಮೇಲೆ ಇಂತಹ ಮಗನ ಜೊತೆ ಇರುವ ಬದಲು ಇನ್ನೊಬ್ಬ ಮಗ ಕೆಲಸದಲ್ಲಿದ್ದಾನೆ, ಆ ಮಗನ ಹತ್ತಿರ ಇದ್ದೇವೆ, ನನ್ನ ಸೊಸೆ ತುಂಬ ಒಳ್ಳೆಯವಳು, ಥರ ಥರ ಅಡುಗೆ ಮಾಡಿ ಹೊಟ್ಟೆ ತುಂಬ ಅತ್ತೆ ಮಾವನಿಗೆ ಊಟ ಹಾಕುತ್ತಾಳೆ ಎಂದು ಊರಿಗೆಲ್ಲ ಅನುಕೂಲವಾಗಿರುವ ಮಗನನ್ನು ಹೊಗಳಿಕೊಂಡು ಕೆಲವು ಅತ್ತೆ ಮಾವಂದಿರು ಬರ್ತಾರೆ. ಯಾರಾದರೂ ಬಡ ಮಗ ಏನು ಮಾಡ್ತಿದ್ದಾನೆ ಎಂದರೆ ನಮಗೆ ಗೊತ್ತಿಲ್ಲ, ಅವಳ ಹೆಂಡತಿ ಒಳ್ಳೆಯವಳಲ್ಲ, ಆದ್ರಿಂದ ಆ ಮಗನ ಬಗ್ಗೆ ನಾವು ತಲೆ ಕೆಡಿಸಿಕೊಂಡಿಲ್ಲ ಎಂದು ಅಪರಿಚಿತ ವ್ಯಕ್ತಿಗಳಂತೆ ಬಡ ಮಕ್ಕಳ ಬಗ್ಗೆ ಅಪ್ಪ ಅಮ್ಮನೇ ಹೇಳುತ್ತಾರೆ. ಬಡ ಮಗ ಕೂಲಿ ಕೆಲಸ ಮಾಡುತ್ತಿರುತ್ತಾನೆ. ಆಗ ಯಾರಾದರೂ ಅಪ್ಪ ಅಮ್ಮನ ಹತ್ತಿರಕ್ಕೆ ಬಂದು ಬಡ ಮಗನ ಬಗ್ಗೆ ಕೇಳಿದ್ರೆ, ನಿಮ್ಮ ಮಗ ಏನು ಮಾಡುತ್ತಿದ್ದಾನೆ ಎಂದಾಗ ಬಡ ಮಗನ ಕೆಲಸವನ್ನು ಹೇಳಲು ಕೆಲವು ಅಪ್ಪ ಅಮ್ಮಂದಿರು ಅಸಹ್ಯ ಪಡುತ್ತಾರೆ ಮತ್ತು ಮಗನ ಬಗ್ಗೆ ಹೇಳಿಕೊಳ್ಳಲು ಹಿಂಜರಿಯುತ್ತಾ ಮಾತನ್ನು ಮರೆಸುತ್ತಾರೆ. ಆದರೆ ಅನುಕೂಲವಾಗಿರುವ ಮಗನ ಬಗ್ಗೆ ಬೇರೆಯವರು ಕೇಳದಿದ್ದರೂ ಅಪ್ಪ ಅಮ್ಮನೇ ಹೋಗಿ ಬೇರೆಯವರ ಹತ್ತಿರ ಮಗನನ್ನು ಹೊಗಳಿಕೊಂಡು ಸರ್ಕಾರಿ ಕೆಲಸದಲ್ಲಿದ್ದಾನೆ ಎಂದು ಸಂತೋಷದಿಂದ ಹೇಳುತ್ತಾರೆ. ಇಂತಹ ಕೆಲವು ಕೆಟ್ಟ ಅಪ್ಪ ಅಮ್ಮನಿಗೆ ಆರೋಗ್ಯವಾಗಿದ್ದಾಗ ಅನುಕೂಲವಾಗಿರುವ ಮಕ್ಕಳು ಬೇಕು, ಕಾಯಿಲೆ ಬಿದ್ದಾಗ ಬಡ ಮಕ್ಕಳು ಬೇಕು ಎಂದು ಪರಿತಪಿಸುತ್ತಾರೆ. ಏಕೆಂದರೆ ಅನುಕೂಲವಾಗಿರುವ ಮಗ ಹೆತ್ತವರನ್ನು ಆರೋಗ್ಯವಾಗಿದ್ದಾಗ ಮಾತ್ರ ನೋಡಿಕೊಳ್ಳುವುದು. ಏಕೆಂದರೆ ಜನಗಳಿಂದ ಹೊಗಳಿಕೆ ಮಾತುಗಳನ್ನು ಕೇಳುವುದಕ್ಕೆ, ಅಪ್ಪ ಅಮ್ಮನಿಂದ ಕೆಲಸ ಮಾಡಿಸಿಕೊಳ್ಳುವುದಕ್ಕೆ. ಆದರೆ ಅಪ್ಪ ಅಮ್ಮ ಕಾಯಿಲೆ ಬಿದ್ದರೆ ಮನೆಯಿಂದ ಅನುಕೂಲವಾಗಿರುವ ಮಗನ ಬಾಯಲ್ಲಿ ಬರುವುದೇನೆಂದರೆ, ನಾನು ಒಬ್ಬನೇನಾ ನಿನಗೆ ಹುಟ್ಟಿರುವುದು, ನಾನು ಒಬ್ಬನಿಗೆ ಆಸ್ತಿ ಕೊಟ್ಟಿದ್ದೀರಾ, ಈ ಸಮಾಜ ನನ್ನ ಬಗ್ಗೆ ಏನು ಬೇಕಾದರೂ ಅಂದ್ಕೊಳ್ಳಿ, ನಾನು ನಿಮ್ಮನ್ನು ನೋಡುವುದಿಲ್ಲ, ಇನ್ನೊಬ್ಬ ಮಗನ ಹತ್ತಿರ ಹೋಗಿ ಇಷ್ಟು ದಿನ ನಾನು ನೋಡಿದ್ದೇನೆ ಎಂದು ಅಪ್ಪ ಅಮ್ಮನಿಗೆ ಅನುಕೂಲವಾಗಿರುವ ಮಗ ಬೈದು ಹೊರಹಾಕುತ್ತಾನೆ. ಇಂತಹ ವ್ಯಕ್ತಿಗಳ ಮನಸ್ಸಿನಲ್ಲಿ ಬರುವುದೇನೆಂದರೆ, ಅಪ್ಪ ಅಮ್ಮ ಕಾಯಿಲೆ ಬಿದ್ದ ನಂತರ ವಯಸ್ಸಾದ ಅಪ್ಪ ಅಮ್ಮನಿಂದ ನಮಗೆ ಯಾವುದೇ ಪ್ರಯೋಜನವಿಲ್ಲ, ಇಂಥವರು ಬದುಕುವುದಕ್ಕಿಂತ ಸತ್ತರೆ ಎಷ್ಟೋ ವಾಸಿ ಅನ್ನುತ್ತಾರೆ. ತಂದೆ ತಾಯಿ ಕೂಡ ವಯಸ್ಸು ಇದ್ದಾಗ ಮಕ್ಕಳ ಬಗ್ಗೆ ಒಬ್ಬರಿಗೊಂಥರ ತಾರತಮ್ಯ ಮಾಡುತ್ತಾರೆ. ಅಂದರೆ ಮಕ್ಕಳಲ್ಲಿ ಯಾರಾದರೂ ಒಬ್ಬ ಪ್ರೀತಿಸಿ ಮದುವೆಯಾದರೆ ಆ ಮಗನನ್ನು ಅಪ್ಪ ಅಮ್ಮ ತಿರಸ್ಕಾರ ಮಾಡುತ್ತಾರೆ. ಅಪ್ಪ ಅಮ್ಮ ಇಷ್ಟಪಟ್ಟ ಹೆಣ್ಣನ್ನು ಮಗ ಮದುವೆಯಾದರೆ ಸೊಸೆಯನ್ನು ತುಂಬ ಪ್ರೀತಿ ಮಾಡ್ತಾರೆ. ಸೊಸೆ ಚಪ್ಪಲಿ ತಗೊಂಡು ಹೊಡೆದ್ರು ಅವಳ ಹತ್ರನೇ ಅತ್ತೆ ಮಾವ ಹೋಗುತ್ತಾರೆ. ಪ್ರೀತಿಸಿ ಮದುವೆಯಾದ ಮಗ ಸೊಸೆ ಒಳ್ಳೆಯವರಾದರೂ ದೂರ ತಳ್ಳುತ್ತಾರೆ. ಆದ್ದರಿಂದಲೇ ವಯಸ್ಸಾದ ಮೇಲೆ ಅಪ್ಪ ಅಮ್ಮ ಮಕ್ಕಳ ವಿಷಯವಾಗಿ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡುವುದರಿಂದ ಸಾಯುವ ಸಮಯದಲ್ಲಿ ಗಂಡು ಮಕ್ಕಳಿಂದ ಒಂದೊಂದು ತುತ್ತು ಅನ್ನಕ್ಕೆ ಬೇಡುವಂಥ ಪರಿಸ್ಥಿತಿ ಬರುವುದು. ಕೆಲವು ಅಪ್ಪ ಅಮ್ಮಂದಿರು ಹೇಗೆಂದರೆ ಅನುಕೂಲವಾಗಿ ಬದುಕುವ ಮಕ್ಕಳ ಕಡೆಗೆ ಹೆಚ್ಚು ಸಹಾಯ ಮಾಡುತ್ತಾರೆ. ಕೇಳಿದೆಲ್ಲವನ್ನು ಸೊಸೆಗೆ ತಂದು ಕೊಡುತ್ತಾರೆ. ಬಡವನಾಗಿರುವ ಮಗನ ಕಡೆಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಬಡವ ಮಗನಿಗೆ ತಿನ್ನಲು ಅನ್ನ ಇಲ್ಲದಿದ್ದರೂ ತಂದೆ ತಾಯಿ ಸಹಾಯ ಮಾಡುವುದಿಲ್ಲ. ಇಂತಹ ಪರಿಸ್ಥಿತಿಗಳು ಈ ಜಗತ್ತಿನಲ್ಲಿ ಇಂದಿಗೂ ನಡೆಯುತ್ತಿವೆ. ಇಂತಹ ಕೆಟ್ಟ ಅಪ್ಪ ಅಮ್ಮನಿಗೆ ಹೆಣ್ಣು ಮಕ್ಕಳಿದ್ರೆ ಹೆಣ್ಣು ಮಕ್ಕಳ ಕಡೆಗೆ ಹೆಚ್ಚು ತಂದೆ ತಾಯಂದಿರು ಮೊದಲನೇ ಆದ್ಯತೆ ಕೊಡುತ್ತಾರೆ. ಗಂಡು ಮಕ್ಕಳ ಕಡೆಗೆ ಅಪ್ಪ ಅಮ್ಮ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮಗ ಸೊಸೆ ಚೆನ್ನಾಗಿದ್ರೆ ನನ್ನ ಮಗನನ್ನು ದೂರ ಮಾಡಿದ ಕೆಟ್ಟ ಸೊಸೆ ಎಂದು ಕೆಲವು ಅತ್ತೆ ಮಾವಂದಿರು ಕೋಪಿಸಿಕೊಳ್ಳುತ್ತಾರೆ. ಆದರೆ ಮಗಳು ಅಳಿಯ ಚೆನ್ನಾಗಿದ್ರೆ ಒಳ್ಳೆಯ ಅಳಿಯ ಸಿಕ್ಕಿದ ಎಂದು ಸಂತೋಷ ಪಡುತ್ತಾರೆ. ನಾವು ಯಾವ ಜನ್ಮದ ಪುಣ್ಯ ಮಾಡಿದ್ದೇವೋ ಇಂತಹ ಅಳಿಯನನ್ನು ಪಡೆಯಲು ಎಂದು ಹೊಗಳುತ್ತಾರೆ. ಆದ್ದರಿಂದಲೇ ಗಂಡು ಮಕ್ಕಳು ಕೊನೆಯಲ್ಲಿ ಅಪ್ಪ ಅಮ್ಮ ಕಾಯಿಲೆ ಬಿದ್ದಾಗ ನಿನ್ನ ಮಗಳು ಅಳಿಯನ ಹತ್ತಿರಕ್ಕೆ ಹೋಗು, ನಾವು ನೋಡುವುದಿಲ್ಲ ಎಂದು ಕೋಪಿಸಿಕೊಳ್ಳುವುದು. ಅಪ್ಪ ಅಮ್ಮ ಮಗಳ ಮನೆಗೆ ಬಂದರೆ ಆಗ ಅಳಿಯ ಆದವನು ಅತ್ತೆ ಮಾವ ಮನೆಗೆ ಬಂದರೆ ಅಳಿಯನ ಬಾಯಲ್ಲಿ ಬರುವುದೇನೆಂದರೆ, ನಾನೇಕೆ ನಿನ್ನ ಅಪ್ಪ ಅಮ್ಮನ ಕಷ್ಟವನ್ನು ನೋಡಲಿ, ನಿಮ್ಮ ಮನೆಯ ಆಸ್ತಿಯನ್ನು ನಾನೇನು ಅನುಭವಿಸ್ತಿದ್ದೀನಾ, ನಿಮ್ಮ ಸಹೋದರರು ಅನುಭವಿಸುತ್ತಿದ್ದಾರೆ. ಅಂದ ಮೇಲೆ ನಿಮ್ಮ ಅಣ್ಣ ತಮ್ಮಂದಿರು ನಿಮ್ಮ ಅಪ್ಪ ಅಮ್ಮನನ್ನು ನೋಡಲಿ, ಮೊದಲು ಅವ್ರನ್ನ ಊರಿಗೆ ಕಳಿಸು ಎಂದು ಹೆಂಡತಿಗೆ ಗಂಡ ಬೈಯುತ್ತಾನೆ. ಅದಕ್ಕೆ ಹೇಳುವುದು, ಕಷ್ಟನೋ ಸುಖನೋ ಅಪ್ಪ ಅಮ್ಮ ಮಗನ ಹತ್ತಿರ ಬಾಳಬೇಕು. ಮಗ ಸೊಸೆಯ ಬಗ್ಗೆ ಚಾಡಿ ಹೇಳಬಾರದು, ಮಗಳ ಮನೆಗೆ ಹೋಗಬಾರದು. ಎಂದಿಗೂ ಅಳಿಯಾದವನು ಅತ್ತೆ ಮಾವನನ್ನು ನೋಡುವುದಿಲ್ಲ, ಗಂಡು ಮಕ್ಕಳೇ ನೋಡುವುದು. ಸೊಸೆಯಾದವಳು ಅತ್ತೆ ಮಾವ ಒಳ್ಳೆಯವರಾದರೆ ಸಾಯೋವರೆಗೂ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಒಬ್ಬ ಮಗ ಪ್ರೀತಿ ಮಾಡಿ ಮದುವೆಯಾಗಿದ್ದಾನೆ, ಇವನನ್ನು ದೂರ ತಳ್ಳೋಣ, ಇನ್ನೊಬ್ಬ ಮಗನನ್ನು ನಾವು ಒಪ್ಪಿ ಮದುವೆ ಮಾಡಿದ್ದೇವೆ, ಜೊತೆಯಲ್ಲಿ ಇರಿಸಿಕೊಳ್ಳೋಣ ಎಂದು ಯಾವ ತಂದೆ ತಾಯಂದಿರು ಮಕ್ಕಳುಗಳ ನಡುವೆ ತಾರತಮ್ಯ ಮಾಡಬೇಡಿ. ನಿಮ್ಮ ಮಗ ಪ್ರೀತಿ ಮಾಡಿರುವುದರಿಂದಲೇ ಆ ಹೆಣ್ಣು ಮಗಳು ನಿಮ್ಮ ಮನೆಗೆ ಸೊಸೆಯಾಗಿ ಬಂದಿರುವುದು. ಹೇಳಬೇಕೆಂದರೆ ನಿಮ್ಮ ಮಗ ಪ್ರೀತಿ ಮಾಡಿ ಆ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಬಂದಿರುವುದು ಮೊದಲನೇ ತಪ್ಪು. ಅಂದ ಮೇಲೆ ನಿಮ್ಮ ಮಗನದೇ ಹೆಚ್ಚು ತಪ್ಪಿರುತ್ತದೆ. ಸೊಸೆಯ ಮೇಲೆ ಕೋಪಿಸಿಕೊಳ್ಳುವುದರಿಂದ ಅತ್ತೆ ಮಾವಂದಿರೇ ಹಾಳಾಗುವುದೇ ಹೊರತು ಮಗ ಸೊಸೆಯೆಲ್ಲ ತಿಳಿದುಕೊಳ್ಳಿ. ಅಪ್ಪ ಅಮ್ಮನಿಗೆ ವಯಸ್ಸಿದ್ದಾಗ ಮಕ್ಕಳನ್ನು ದೂರ ಮಾಡಿಕೊಳ್ಳಬೇಡಿ. ಅಪ್ಪ ಅಮ್ಮನನ್ನು ಬಿಟ್ಟು ಮಕ್ಕಳು ಬಾಳುವುದನ್ನು ಕಲಿತುಕೊಂಡರೆ ಇನ್ಯಾವತ್ತೂ ಹೆತ್ತವರ ಕಡೆಗೆ ಅಪ್ಪ ಅಮ್ಮ ಸತ್ತರೂ ತಿರುಗಿ ನೋಡುವುದಿಲ್ಲ. ಆದ್ದರಿಂದ ಮಕ್ಕಳನ್ನು ಯಾವ ತಂದೆ ತಾಯಂದಿರು ದೂರ ಮಾಡಿಕೊಳ್ಳಬೇಡಿ. ಬೇರೆಯವರ ಹತ್ತಿರ ಮಕ್ಕಳ ಬಗ್ಗೆ ಚಾಡಿ ಹೇಳಿ ಮಾತನಾಡಬೇಡಿ.